ಇಲ್ಲಿ ಮಲಗಿರುವ ಅಗೋರಿ ನೋಡಿದ್ರೆ ನನಗೆ ಹೆದರಿಕೆ ಆಗ್ತದೆ, ಎದ್ದು ಬಂದು ಹೊಡೆಯುವ ಥರ ಇದ್ದಾರೆ. ಒಬ್ಬ ಹುಡುಗನ ಹತ್ರ ಕೇಳಿದರೆ 300 ರೂಪಾಯಿ ಅಂತ ಹೇಳ್ತಾನೆ ಒಬ್ಬರಿಗೆ. ನಾವು ಒಟ್ಟು ಬರುವಾಗ 300 ಇರಲಿಲ್ಲ. ಮುಕ್ತಿ, ಒಂದು ಮುಕ್ತಿ, ಒಂದು ಜೀವನ ಅಂದಮೇಲೆ ಒಬ್ಬ ವ್ಯಕ್ತಿಗೆ ಮುಕ್ತಿ ಮುಖ್ಯ ಅಲ್ಲ.
Welcome to Mr coastal boy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಬಂದುಲೇ.
ಬಂದಲೆ ಫೈನಲಿ ನಮಗೆ ರೂಮ್ ಸಿಕ್ತು ಕಾಶಿಯಲ್ಲಿ. ಸೊ ಹನುಮಾನ್ ಘಾಟ್ ರೂಮ್ ಸಿಕ್ತು ನಮಗೆ. ಸೊ ನೋಡಿ ರೂಮ್ ಹೇಗಿದೆ ಅಂತ. ಎಷ್ಟು ಕೊಡ್ಬೋದು ನಿಮ್ಮ ಅಂದಾಜು ಈ ಒಂದು ರೂಮಿಗೆ? AC ಇಲ್ಲ ಮಾರೆ ಇಲ್ಲಿ ಎಲ್ಲ, ಇಲ್ಲಿ ಎಲ್ಲ ಕೂಲರ್ ಕೂಲರ್ ಮಾರೆ AC. So ಬಂದಲ್ಲ AC room. So ಎಷ್ಟು ಕೊಡ್ಬೋದು ನಿಮ್ಮ ಅಂದಾಜಲ್ಲಿ ಒಂದು ರೂಮಿಗೆ ಎಷ್ಟು ಕೊಡ್ಬೋದು? ನೀವು ಸಹ ಬರುವುದಾದ್ರೆ ಹನುಮಾನ್ ಘಾಟಿಗೆ ಬನ್ನಿ. ಒಂದು ಹನುಮಾನ್ ಘಾಟಿ ಆದರೆ ನಿಮಗೆ ಸ್ನಾನ ಮಾಡಲಿಕ್ಕೆ ಸಹ ಹತ್ತಿರ ಆಗ್ತದೆ, ಮತ್ತೆ ದೇವರ ದರ್ಶನಕ್ಕೆ ಸಾಧಾರಣ ಒಂದು ಕಿಲೋಮೀಟರ್ ನಡೀಲಿಕ್ಕೆ ಸಿಗ್ತದೆ ನಿಮಗೆ. ಒಂದು ಇಲ್ಲಾದ್ರೆ 500 ಮೀಟರ್ ನಡೀಲಿಕ್ಕೆ ಸಿಗ್ತದೆ. ಸೊ ಬಂದಲ್ಲ ನೋಡಿ ಇವಾಗ ಹೇಗೆ ಹೇಗೆ ಆಗ್ತದೆ ಅಂತ ನೋಡುವ. ನಮ್ಮ ವಾರಾಣಸಿ ನಮ್ಮ ಜೊತೆಗಿದ್ದಾರೆ ಬೆಂಗಳೂರು ಹುಡುಗರು, KR ಮಾರ್ಕೆಟಿಂದ ಬರ್ತಾರೆ.
Same KR market.
KR ಮಾರ್ಕೆಟಿಂದ ಬಂದಿದ್ದಾರೆ. ಅವರ ಸ್ವಲ್ಪ ಪುಣ್ಯವಂತರು. ನಮ್ಗೆ ನಾವಿನ್ನೂ ಹೋಗ್ಬೇಕು ಅಯೋಧ್ಯೆಗೆ, ಅವರೆಲ್ಲ ಹೋಗಿ ಬಂದಿದ್ದಾರೆ. ಸೊ ನೋಡುವ ಹೇಗೆ ಆಗ್ತದೆ ಅಂತ ಕಾಶಿ ಎಲ್ಲ. ಬನ್ನಿ. ಚಂದ್ರಘಾಟ ಆದಮೇಲೆ ಹನುಮಾನ್ ಘಾಟ, ಹನುಮಾನ್ ಘಾಟ ಆದಮೇಲೆ ನಿಮಗೆ ಇನ್ನೊಂದು ಘಾಟ್ ಸಿಗ್ತದೆ. ಸೊ ಇವಾಗ ಅಲ್ಲಿ ಅಗೋರಿ ಬಾಬಾ ಎಲ್ಲ ಇದ್ದಾರೆ. ಸೊ ಅವರದ್ದು ವಿಡಿಯೋ ತೆಗೆದ್ರೆ ನನಗೆ ಹೊಡಿತಾರೆ ಏನೋ ಗೊತ್ತಿಲ್ಲ. ಅಗೋರಿ ಬಾಬನವರದ್ದು ವಿಡಿಯೋ ಮಾಡಲಿಕ್ಕೇ ಭಯ ಆಗ್ತದೆ ಮಾರ್ರೆ. ಯಾಕೆಂದರೆ ಇವಾಗ ಇನ್ಸ್ಟಾಗ್ರಾಮಲ್ಲಿ ಬರೋದು ನೋಡಿದರೆ ಅಲ್ಲಿ ಹೊಡೆಯೋದು, ಇವರಿಗೆ ಎಲ್ಲ ಭಸ್ಮ ಹಾಕ್ತಿದ್ದಾರೆ ನೋಡಿ ಅಗೋರಿ ಬಾಬಾ. ನೀವೇ ಕಮೆಂಟ್ ಮಾಡಿ ಅಗೋರಿ ಬಾಬಾನ ಇಲ್ಲ ಅಂತ. ಒರಿಜಿನಲ್ ಅಗೋರಿ ಬಾಬಾ ನಾನು ಆವಾಗ ತೋರಿಸ್ತೀನಲ್ಲ, ಅವರು ಒರಿಜಿನಲ್ ನಾಗಸಾಧು. ಸೊ ಇವರು ನನಗೆ ಕೂದಲೆಲ್ಲ ನೋಡಿದರೆ ಗೊತ್ತಾಗ್ತದೆ. ಇಲ್ಲಿ ಮಲಗಿರುವ ಅಗೋರಿ ನೋಡಿದರೆ ನನಗೆ ಹೆದರಿಕೆ ಆಗ್ತದೆ, ಎದ್ದು ಬಂದು ಹೊಡೆಯುವ ಥರ ಇದ್ದಾರೆ. ಕೋಲು ಸಹ ಹತ್ತಿರ ಇದೆ. ತಮಾಷೆ ಮಾಡುದಲ್ಲ, ಭಯ ಮಾರ್ರೆ. ಹೊಡಿದ್ರೆ ಯಾರಿಗೆ ಆಗ್ಬೋದು. ಆ ಒಂದು ಹುಡುಗನಿಗೆ ಹೊಡೆದಿದ್ದಾರೆ ಇಂಟರ್ವ್ಯೂ ಮಾಡುವಾಗ. ಅವಂತ ಫುಲ್ ಚಟಿದೆ ಅದರಲ್ಲಿ. ಬೇಡದ ಕ್ವಶನ್ ಎಲ್ಲ ಯಾಕೆ ಹೋಗಿ ಫೋಟೋ ತೆಗೆದು ಬರೋದು ಬಿಟ್ಟು ಫುಲ್ ಚಟ್ ಕ್ವಶನ್ ಎಲ್ಲ ಕೇಳಬಾರ್ದು. ನೋಡಿ ವಾರಾಣಸಿ ಘಾಟಿ ನೋಡಿ ಎಷ್ಟು ಚಂದ ಇದೆ, ಮನಸ್ಸಿಗೆ ಒಂದು ಖುಷಿ ನೆಮ್ಮದಿ. ಇವಾಗ ಕತ್ಲಲ್ಲಿ ಶೂಟ್ ಮಾಡ್ತಾ ಇದ್ದೇನೆ, ನಾಳೆ ಬೆಳಕಿಗೆ ಶೂಟ್ ಮಾಡ್ತೇನೆ. ಎಷ್ಟು ಕೆಲವರಿಗೆ ಯೋಗ್ಯ ಇರ್ತದೆ, ಕೆಲವರಿಗೆ ಯೋಗ್ಯತೆ ಇರಲ್ಲ ಇಲ್ಲಿ ಬರಲಿಕ್ಕೆ. ಇಲ್ಲೊಂದು ಗಂಗಾ ಆರತಿ ನಡೀತಾ ಇದೆ.
ಮೇನ್ ಗಂಗಾರತಿ ಇಲ್ಲಿ ಚಪ್ಪಲ್ ತೆಗಿಯೋ ನೋಡಿ. ಈ ಬೋಟೆಲ್ಲ ಉಂಟಲ್ಲ, ಗಂಗಾರತಿ ನೋಡಿ ಬಂದವರು. ಸೊ ಅಲ್ಲಿ ತುಂಬ ಈ ನಾವು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಎಲ್ಲ ನೋಡ್ತೀವಿ ಅಲ್ಲ, ಲೈನಲ್ಲಿ ಗಂಗಾರತಿ. ಸೊ ಅದು ಅಲ್ಲಿ ಆಗ್ತದೆ. ಇದು ಸಿಂಗಲ್ ಸಿಂಗಲ್ ಒಂದೊಂದು ಘಾಟಿನ ಒಂದೊಂದು ಈ ಥರ ದೇವಸ್ಥಾನ ಇರ್ತಾರಲ್ಲ, ಅಲ್ಲಿ ಅರ್ಚಕರು ಒಂದು ಗಂಗಾರತಿ ಮಾಡ್ತಾರೆ ಅವರದ್ದೇ ಸ್ವಂತ. ಸೊ ಅಲ್ಲಿ ಆಗೋದು ದೇವಸ್ಥಾನದ್ದು. ಸೊ ಈ ಬೋಟ್ ಅವರೆಲ್ಲ ಹೇಳ್ತಾರೆಲ್ಲ, ಬನ್ನಿ ಗಂಗಾರತಿ ತೋರಿಸ್ತೀವಿ, ಗಂಗಾರತಿ ತೋರಿಸ್ತೀವಿ. ಯಾವ ಬೋಟ್ ಅವರು ಮುಂಚೆ ಹೋಗಿ ನಿಲ್ತಾರೆ ಅವರಿಗೆ ಲಕ್ಕಿ, ತುಂಬ ಹತ್ತಿರದಿಂದ ಗಂಗಾರತಿ ಸಿಗ್ತದೆ. ಮತ್ತು ಹಾಗೆಯೇ ಬೋಟು ನಾವು ದಕ್ಕೆಯಲ್ಲಿ ಹೇಗೆ ಬೋಟ್ ಇಡ್ತೇವೆ, ಒಂದು ಬೋಟ್ ಆದಮೇಲೆ ಇನ್ನೊಂದು ಬೋಟು, ಇನ್ನೊಂದು ಬೋಟ್, ಹಾಗೆ ಉದ್ದಕ್ಕೆ ಬೋಟ್ ಇರ್ತದೆ. ಲಾಸ್ಟ್ ಯಾವ ಬೋಟ್ ಇರ್ತದೆ ಅವರಿಗೆ ಅವ್ರ ಬೋಟಲ್ಲಿ ಸಹ ಹೋಗಿ ವೇಸ್ಟ್. ಅಲ್ಲಿ ಅದಕ್ಕಿಂತ ಇಲ್ಲಿಯೇ ಬಂದು ಗಂಗಾರತಿ ಮಾಡಿದರೆ ಚಂದ. ಗಂಗಾರತಿ ಆಯ್ತೇನು, ಎಲ್ಲರೂ ಚಪ್ಪಾಳೆ ಮಾಡ್ತಿದ್ರು. ಪ್ರಯಾಗ್ರಾಜ್ಗೆ ಇನ್ನೂ ಹೋಗಬೇಕು. ನಮ್ಮ ಜೊತೆ ವಿನೋದ್ರವರು ಮತ್ತು ಆದಿತ್ಯ ಇವರೆಲ್ಲ ಇರ್ತಾರೆ, ಅಣ್ಣ. ಈ ಒಂದು ಸೀಸನಲ್ಲಿ ಬಂದರೆ ತುಂಬ ರಶ್ ಇರ್ತಾರೆ. ಆ್ಯಕ್ಚುಲಿ ಕುಂಭಮೇಳ ಅಲ್ಲ, ರೂಮ್ ಅಂತೂ ಹೇಳೋದೇ ಬೇಡ, ಬಾಯಿಗೆ ಬಂದ ರೇಟ್ ಹೇಳ್ತಾರೆ ರೂಮ್ ಅವರು. ಸೊ ಬೋಟಿಂಗ್ ಅವರದ್ದು ಇನ್ನೂ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ಒಬ್ಬರಿಗೆ, ಒಬ್ಬ ಹುಡುಗನ ಹತ್ರ ಕೇಳಿದರೆ 300 ರೂಪಾಯಿ ಅಂತ ಹೇಳ್ತಾನೆ ಒಬ್ಬರಿಗೆ. ನಾವು ಅವತ್ತು ಬರುವಾಗ 300 ಇರಲಿಲ್ಲ, ಸಾಧಾರಣ 150 ರೂಪಾಯಿ ಇತ್ತು ಒಬ್ಬರಿಗೆ. ಇವಾಗ 300 ಹೇಳ್ತಿದ್ದಾರೆ. ಹಾಗೇನೆ ಚೊರೆ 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 ಮಾಡ್ತಾ ಅವರಿಗೆ ಕಮ್ಮಿಗೆ ಬರ್ತಾರೆ. ನೀವು ಸಹ ಟ್ರೈ ಮಾಡಿ. ನಾವು ಬೋಟ್ ಎಕ್ಸ್ಪೀರಿಯನ್ಸ್ ನಾಳೆ ಮಾಡೋದ್ರಲ್ಲಿ ಇದ್ದೇವೆ, ನೋಡಬೇಕು. ನನಗೇನು ಬೋಟು ಅಷ್ಟು ಇಂಪಾರ್ಟೆಂಟ್ ಇಲ್ಲ ಅಂತ ಅನಿಸ್ತದೆ. ಯಾಕೆಂದರೆ ಬೋಟಲ್ಲಿ ಹೋಗಿ ಒಂದು ಡೇ ಹೊತ್ತಲ್ಲಿ ಒಂದು ಶೂಟ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲೆಲ್ಲ ಹೇಗೆ ಶೂಟ್ ಮಾಡ್ತಾರೆ, ಹಕ್ಕಿ ಹಾರುವುದು, ಕೆಲವು ಇನ್ಫ್ಲೂಯೆನ್ಸರ್ ಇರ್ತಾರಲ್ಲ ಯೂಟ್ಯೂಬರ್, ಸೊ ಆ ಥರ ಶೂಟ್ ಮಾಡ್ಬೋದು. ಆ ದೋಣಿಯಲ್ಲಿ ಹೋಗೋದಕ್ಕಿಂತ ನಾವು ಇಲ್ಲಿ ಘಾಟ್ ನಡ್ಕೊಂಡೇ, ಸುಧಾರಣೆ ಎಷ್ಟು 84 ಘಾಟಿನಲ್ಲಿ ಅಲ್ಲೇ ನಡ್ಕೊಂಡು ಹೋದರೆ ನಮಗೆ ಖುಷಿ ಆಗ್ತದೆ. ನೋಡಿ, ಘಾಟ್ನ ಪಕ್ಕ ಎಷ್ಟು ಸಣ್ಣ ಪುಟ್ಟ ದೇವಸ್ಥಾನಗೆಲ್ಲ ಇದೆ. ಸೊ ಆ ಒಂದು ದೇವಸ್ಥಾನ ಎಲ್ಲ ನೋಡಲಿಕ್ಕೆ ಸಿಗ್ತದೆ ನಮಗೆ. ಇವಾಗ ಜೈಕಾರ ಆಗ್ತಿದ್ದಾರೆ ಗಂಗಾ ಮಹಾರಾಜ್ಗೆ.
ऊपर और 7-8 आए सबके अगर मना करे बदे ओरे से उतरल और ओरे से बोल के
<laughs> ಇವಾಗ ನಾವು ಮಣಿಕರ್ಣಿಕಾ ಘಾಟಿಗೆ ಹೋಗ್ತಿದ್ದೇವೆ. ಮಣಿಕರ್ಣಿಕಾ ಘಾಟಿ ಯಾಕೆ ವಿಶೇಷ ಅಂತ ನಿಮಗೆಲ್ಲ ಗೊತ್ತುಂಟು. ಮುಕ್ತಿ, ಒಂದು ಮುಕ್ತಿ, ಒಂದು ಜೀವನ ಅಂದಮೇಲೆ ಒಂದು ವ್ಯಕ್ತಿಗೆ ಮುಕ್ತಿ ಮುಖ್ಯ ಅಲ್ಲ. ಸೊ ಈ ಒಂದು ಮುಕ್ತಿ ಪಡೆಯೋಕ್ಕೆ ಎಷ್ಟೋ ಸಾವಿರ ಜನಗಳು ಇಲ್ಲಿಯೇ ಸಾಯಬೇಕು, ಕಾಶಿಯಲ್ಲೇ ಸಾಯಬೇಕು ಅಂತ ಆಸೆ ಪಡ್ತಾರೆ. ಸೊ ಆ ಎಲ್ಲ ಶವ ಎಲ್ಲ ಸುಡುವುದು ಮಣಿಕರ್ಣಿಕಾ ಘಾಟ್. ಮತ್ತು ಹನುಮಾನ್ ಘಾಟಲ್ಲಿ ಸಹ ಸುಡ್ತಾರೆ, ಮತ್ತು ಹರಿಶ್ಚಂದ್ರ ಘಾಟಲ್ಲಿ ಸಹ ಸುಡ್ತಾರೆ. ನೋಡುವ, ಬನಾರಸ್ಗೆ ಹೋಗಿ, ಮಣಿಕರ್ಣಿಕಾ ಘಾಟಿಗೆ ಹೋಗಿ ಶೂಟ್ ಮಾಡ್ತೇನೆ. So guys, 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 finally ghat ದಾಟಿ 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 ರೀಚ್ ಆಗಿದ್ದು ಮಣಿಕರ್ಣಿಕಾ ಘಾಟ್. ನೋಡಿ, ಈ ಭೂಮಿಯಲ್ಲಿ ಅಹಂಕಾರ, ಕೋಪ, ಹಣ ಮಾಡಿ ಎಲ್ಲ ಬಂದವರು ಏನೂ ಇಲ್ಲ. ಅವರ ಹಣನೂ ಸಹಿತ ಇಲ್ಲ, ಏನೂ ಸಹಿತ ಇಲ್ಲ. ಒಂದು ಅವ್ರು ತಗೊಂಡೋಗುದು ಏನು ಅಂತ ಗೊತ್ತುಂಟ ನಿಮಗೆ? ಹಣ. ದೇವಸ್ಥಾನ ಕಟ್ಟಡ ನೋಡಿ ಮಾರೆ, ಕಟ್ಟಡ. ನೀವು ಫಾರಿನಿಗೆಲ್ಲ ಹೋಗಿ ಅವರು ಮಾಡಿದ್ದು ಓರೆ ಓರೆ ಇರುವುದು ಅದೆಲ್ಲ ಬಿಲ್ಡಿಂಗ್ ನೋಡುವುದಲ್ಲ, ಅರ್ಧ ಕಟ್ಟಿ ಬಿಸಾಕಿದ ಅದೆಲ್ಲ ನೋಡುವುದಲ್ಲ, ಇದು ನೋಡಿ. ಸೊ ನಮ್ಮ ವಿದ್ಯಾರ್ಥಿಗಳಿಗೆ ಅಂದರೆ ನಮ್ಮ ಇಂಡಿಯಾದ ಕಲಿಯುವ ವಿದ್ಯಾರ್ಥಿಗೆ ನಮ್ಮ ಮೊದಲು ಇಂಡಿಯಾದ ಬಗ್ಗೆ ಗೊತ್ತಾಗಬೇಕು, ನಂತರ ಫಾರಿನರ್ಸ್ ಅದರ ಔಟ್ಸೈಡ್ ಕಂಟ್ರಿದೆಲ್ಲ ಗೊತ್ತಾಗಬೇಕು. ನಮ್ಮದು ಸನಾತನ ಧರ್ಮ ಏನಂತ ಗೊತ್ತಾಗಬೇಕು ನಮ್ಮ ಹಿಂದೂ ಇಂಡಿಯಾದಲ್ಲಿರುವವರಿಗೆಲ್ಲ. ಇಲ್ಲಿ ಕಟ್ಟಿರುವಂತಹ ಕಟ್ಟಡ ಯಾವುದು, ಹೇಗೆ ಮಾಡಿದ್ದಾರೆ, ಒಂದೊಂದು ಕೆತ್ತನೆ ಎಲ್ಲ ತೋರಿಸಬೇಕು ಟೆಕ್ಸ್ಟ್ ಬುಕ್ಕಲ್ಲಿ.
अथवा प्रतिबंधित वस्तुओं के साथ मंदिर में प्रवेश न करें। मंदिर की सुरक्षा व्यवस्था एवं स्वच्छता बनाए रखने में अपना
ಸೊ ನೋಡಿದ್ರಲ್ಲ ಗೈಸ್, ನಮ್ಮ ಕಾಶಿಯಲ್ಲಿ ನೈಟ್ ವ್ಯೂ ಹೇಗಿರ್ತದೆ, ಈ ನೈಟ್ ಎಲ್ಲ ಹೇಗಿರ್ತದೆ ಅಂತ. ಆದರೆ ಒಂದು ವಿಷಯದಲ್ಲಿ ಸ್ವಲ್ಪ ಬೇಜಾರುಂಟು. ಸೊ ಮಣಿಕರ್ಣಿಕ ಘಾಟಿಗೆ ಹೋದರೆ ಅಲ್ಲಿ ಹಣ ಮಾಡುವವರೇ ಜಾಸ್ತಿ ಇದ್ದಾರೆ. ಎಲ್ಲಿ ಹೋಗ್ತಾರೆ ಮಾರೆ ಹಣ ಮಾಡಿ? ಅಲ್ಲಿ ಅವರ ಎದುರುಗಡೆನೇ ಏನೋ ಸುರ್ತಾ ಇದ್ದಾರೆ. ಸಂಪಾದನೆ ಮಾಡಿ ಏನೂ ಇಲ್ಲ, ಆದರೂ ಹಣ ಮಾಡಲಿಕ್ಕೆ ಅವರಿಗೆ ಆಸೆ. ಸಾಯ್ತಾ ಇರುವಾಗ ಹಾಗೇನೆ ಲೂಟಿ ಮಾಡ್ತಾ ಇರೋದು. ಸೊ ಅದೊಂದು ಬೇಜಾರಾಯಿತು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಓಲ್ಡ್ ಚಾನಲ್ ಒಂದು <laughs> ನೀರೊಳಗೆ ಹೋಯಿತು, ಇವಾಗ ಹೊಸತು ಮಿಸ್ಟರ್ ಕೋಸ್ಟಲ್ ಬಾಯ್ ಅಂತ. ಸೊ ಆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ. Bye, see you next vlog.